ಲಡಾಖ್ ವಿಚಾರಕ್ಕೆ ಸಂಬಂಧಪಟ್ಟಂತೆ china ಅತಿಕ್ರಮಣವನ್ನು ಲಡಾಖ್ನ ಜನರು ಹೇಳ್ತಾನೆ ಬರ್ತಾ ಇದ್ದಾರೆ. ನೂರಾರು ಕಿಲೋಮೀಟರ್ನ ಒಳಗಡೆ ಚೀನಾದವರು ಬಂದುಬಿಟ್ಟಿದ್ದಾರೆ ಅಂತ ಹೇಳಿ ಲಡಾಖ್ನ ಜನ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ನಾವು ಬನ್ನಿ ತೋರಿಸ್ತೀವಿ ಗಡಿ ಭಾಗದಲ್ಲಿ china ಏನೇನು ಮಾಡ್ತಾ ಇದ್ದಾರೆ ಅಂತ ಆ ಜನ ಪ್ರತಿಭಟನೆ ಕೂಡ ಮಾಡಿದ್ರು, ಉಪವಾಸ ಕೂಡ ಕುಳಿತುಕೊಂಡ್ರು. ಆದರೂ ಇದ್ರ ಬಗ್ಗೆ ಯಾವುದೇ ಕ್ರಮ ಇಲ್ಲಿವರೆಗೂ ಆಗಿಲ್ಲ. ಚೀನಾದ ನಂತರದಲ್ಲಿ ಅತ್ಯಂತ ಪುಟ್ಟ ರಾಷ್ಟ್ರ ನೇಪಾಳದ ಸರದಿ. ಈಗ ಭಾರತದ 3 ಪ್ರದೇಶಗಳು ತನಗೇ ಸೇರಬೇಕು ಅಂತೇಳಿ ನೋಟ್ನಲ್ಲಿ ಪ್ರಿಂಟ್ ಮಾಡ್ಕೊಳ್ತಾ ಇದೆ ನೇಪಾಳ. 3 ಪ್ರದೇಶಗಳು ಭಾರತಕ್ಕೆ ಸೇರಿದ china ಈಗ ಲಡಾಖ್ನಲ್ಲಿ ಬಂದು ಕೂತಿದ್ದಾರೆ ಅಂತ ಹೇಳಿ ಲಡಾಖ್ ಜನ ಹೇಳ್ತಾ ಇದ್ದಾರೆ. ಸರ್ಕಾರದ ಕಡೆಯಿಂದ ಯಾವುದೇ ಉತ್ತರ ಸ್ಪಷ್ಟವಾಗಿ ಬಂದಿಲ್ಲ. ಯಾವ ಲಡಾಖ್ ಜನ ಸಾವಿರಾರು ಜನ ಸೇರಿ ಪ್ರತಿಭಟನೆ ಮಾಡಿದ್ರೋ ಪ್ರತಿಭಟನೆ ಹತ್ತಿಕ್ಕೋದು ಹೇಗೆ ಅಂತ ಸರ್ಕಾರ ಯೋಚನೆ ಮಾಡ್ತಾ ಇದೆಯೇ ವಿನಃ ಚೀನಾದ ಒಳಗಡೆ ಬಂದಿದ್ದಾರಾ ಇಲ್ಲವಾ, ಬಂದಿದ್ರೆ ಏನು ಮಾಡಬೇಕು, ಇದ್ರ ಬಗ್ಗೆ ಗಮನ ಕೊಟ್ಟಂತೆ ಕಾಣಿಸ್ತಾ ಇಲ್ಲ. ಇದರ ಬೆನ್ನಲ್ಲೇ ನೇಪಾಳ ನೋಡಿ, ಇದೀಗ ಭಾರತದ 3 ಪ್ರದೇಶಗಳು ತನಗೆ ಸೇರಬೇಕು ಅಂತ ನೇಪಾಳದಂಥ ನೇಪಾಳ ಭಾರತದ ಇತಿಹಾಸದಲ್ಲಿಯೇ ಈ ಮಟ್ಟದಲ್ಲಿ ಒಂದು ನೆರೆಯ ರಾಷ್ಟ್ರ, ನೇಪಾಳದಂಥ ನೆರೆಯ ರಾಷ್ಟ್ರ ಕೂಡ ಈ ಥರ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಿರೋದು ನಾವು ನೋಡೇ ಇರಲಿಲ್ಲ. ವಿದೇಶಾಂಗ ವ್ಯವಹಾರಗಳು, ವಿದೇಶಾಂಗ ಸಂಬಂಧಗಳು, ರಕ್ಷಣಾತ್ಮಕ ವ್ಯೂಹ, ರಕ್ಷಣಾತ್ಮಕ ಭಯ ಬೇರೆ ದೇಶಕ್ಕೆ ಇರದೇ ಇದ್ದರೆ ಭಾರತದ ಬಗ್ಗೆ ಏನೇನಾಗುತ್ತೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ. ಹಗಿಂಗ್ ಡಿಪ್ಲೊಮಸಿ ಅಂತ ಮನಮೋಹನ್ ಸಿಂಗ್ ಅವರು ಹೇಳ್ತಾ ಇದ್ರು. ಹೋಗ್ಬಿಡೋದು, ಯಾವ ನಾಯಕ ಸಿಗ್ತಾನೋ ತಬ್ಕೊಂಬಿಡೋದು, ಇದೇ ದೊಡ್ಡ ಮಟ್ಟದ ರಾಯಭಾರ, ರಾಜತಾಂತ್ರಿಕತೆ ಅಂತ ಹೇಳಿ ಬಿಂಬಿಸ್ಕೊಳ್ಳೋ ಯತ್ನ ಇತ್ತೀಚಿನ ವರ್ಷಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಇದರಿಂದೆಲ್ಲ ರಾಯಭಾರ ಬೆಳೆಯಲ್ಲ, ಈ ಥರ ಎಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ರು. ಈಗ ನೋಡಿದ್ರೆ ನೇಪಾಳದಂಥ ನೇಪಾಳ ಕೂಡ ಭಾರತದ ವಿರುದ್ಧವಾಗಿ ಗುಡುಗಕ್ಕೆ ಶುರು ಮಾಡಿದೆ. ಭಾರತಕ್ಕೆ ಸೇರಿದ 3 ಪ್ರದೇಶ ನಂದು ಅಂತ ಹೇಳ್ತಾ ಇದೆ. 100 ರೂಪಾಯಿ ಹೊಸ ನೋಟಲ್ಲಿ ಭಾರತದ ಪ್ರದೇಶಗಳು ತನಗೆ ಸೇರಬೇಕಾದ್ದು ಅಂತ ಅದು ಪ್ರಿಂಟ್ ಮಾಡಿಕೊಂಡಿದೆ. ಉತ್ತರಾಖಂಡದ ಲಿಪುಲೇಖ್, ಲಿಂಪಿಯುಧುರ, ಕಾಲಾಪಾನಿ, ಲಿಂಪಿಯಧುರನೂ ನನಗೆ ಸೇರಬೇಕು, ಲಿಪುಲೇಖ್ ಕೂಡ ನನಗೆ ಸೇರಬೇಕು, ಕಾಲಾಪಾನಿ ಪ್ರದೇಶ ಇದೆಯಲ್ಲ ಇದು ಕೂಡ ತನಗೆ ಸೇರಬೇಕು ಅಂತ ಹೇಳಿ ಅದು ವಾದವನ್ನು ಮಾಡ್ತಾ ಇದೆ. 100 ರೂಪಾಯಿ ನೋಟಲ್ಲಿ ಪ್ರಿಂಟ್ ಮಾಡೋದಾಗಿ ಮೇ 3ನೇ ತಾರೀಕಿನಂದು ನೇಪಾಳ ಅನೌನ್ಸ್ ಮಾಡಿದೆ. ನೇಪಾಳ ಪ್ರಧಾನಿ ಪುಷ್ಪಕುಮಾರ್ ದಹಲ್ ಅಧ್ಯಕ್ಷತೆಯ ಸಭೆಯಲ್ಲಿ ಈ ನಿರ್ಧಾರ ಹೊರಬಂದಿದೆ ಕೂಡ. ಏನಿದು ಕಿರಿಕಂತ ನೋಡಿದ್ರೆ 2020ರ ಜೂನ್ 18ನೇ ತಾರೀಕು ನೇಪಾಳ ಈ ಥರದೊಂದು ಕಿತಾಪತಿ ಮಾಡಿತ್ತು. 3 ಪ್ರದೇಶ ಸೇರಿಸಿ ಹೊಸ ಮ್ಯಾಪನ್ನು ಬಿಡುಗಡೆ ಮಾಡ್ತು. ಆಗ ಭಾರತ ಅಸಮರ್ಥನೀಯ ಅಂಥೇಳಿ ವಿರೋಧ ಕೂಡ ವ್ಯಕ್ತಪಡಿಸಿತ್ತು. ಇದನ್ನ ಯಾವುದೇ ಕಾರಣಕ್ಕೂ ಜಸ್ಟಿಫೈ ಮಾಡೋಕ್ಕಾಗಲ್ಲ, ಈ ಥರದ್ದೆಲ್ಲ ನೇಪಾಳ ಮಾಡುವಂತಿಲ್ಲ ಅಂತೇಳಿ ಭಾರತ ವಿರೋಧ ವ್ಯಕ್ತಪಡಿಸಿತ್ತು. ಭಾರತ ನೇಪಾಳದ ನಡುವೆ ಓಪನ್ ಬಾರ್ಡರ್ಗಳಿದ್ದರೂ ಕೂಡ ಈ ಜಾಗಗಳಿಗೆ ಸಂಬಂಧಪಟ್ಟಂತೆ ವಿವಾದ ಇದೆ. ಲಿಪುಲೇಖ್, ಲಿಂಪಿಯಧುರ, ಕಾಲಾಪಾನಿ ಸ್ಟ್ರಾಟಜಿಕಲಿ ತುಂಬ ಮಹತ್ವದ ಜಾಗಗಳು. ಸ್ಟ್ರಾಟಜಿಕಲಿ ಅಂತ ಹೇಳಿದ್ರೆ ಯುದ್ಧ ನಡೆದರೆ ವ್ಯಾಪಾರದ ವಿಚಾರದಲ್ಲಿ ಬಹಳ ಆಯಕಟ್ಟಿನ ಸ್ಥಳಗಳು ಅಂತೇಳಿ ತುಂಬ ನಿರ್ಣಾಯಕ ಸ್ಥಳ ಆಗ್ತವೆ. ಆ ಜಾಗ ಯಾರ ವಶದಲ್ಲಿ, ಯಾರ ಕಂಟ್ರೋಲಲ್ಲಿರುತ್ತೋ ಯುದ್ಧದಲ್ಲಿ ಅವರ ಕೈ ಮೇಲಾಗುವಂತಹ ಅವಕಾಶಗಳು ಜಾಸ್ತಿ ಇರ್ತವೆ ಅಂತ ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಆಗಿದೆ. ಅಥವಾ ವ್ಯಾಪಾರ ಅಂತ ಬಂದಾಗಲೂ ಹಾಗೇನೆ ಆ ಜಾಗದ ಮೇಲಿನ ನಿಯಂತ್ರಣ ಯಾರ ಕೈನಲ್ಲಿರುತ್ತೋ ಅವರಿಗೆ ವ್ಯಾಪಾರದ ವಿಚಾರದಲ್ಲಿ ಕೂಡ ಬಹಳ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಥಿಯರಿ ಇದೆ. ಯಾಕಂದರೆ ಭಾರತ, china ಮತ್ತು ನೇಪಾಳ ಸೇರುವಂಥ ಟ್ರೈ ಜಂಕ್ಷನ್ ಇದು.
ಈ ಒಂದು ಜಂಕ್ಷನ್ ಇದೆಯಲ್ಲ, ಈ ಕಡೆ ಭಾರತನೂ ಅಲ್ಲಿ ಕನೆಕ್ಟ್ ಆಗುತ್ತೆ, ಚೀನಾನೂ ಕನೆಕ್ಟ್ ಆಗುತ್ತೆ, ನೇಪಾಳ ಕೂಡ ಕನೆಕ್ಟ್ ಆಗುತ್ತೆ ಅಂತ ಹೇಳಿ ಒಂದು ತ್ರಿಕೋನವಾಗಿ ನಾವು ಚೆಕ್ ಮಾಡಿಕೊಂಡಾಗ ಅದೊಂದು ಜಂಕ್ಷನ್ ಬರುತ್ತೆ. ಅಲ್ಲಿ ಮೂರು ರಾಷ್ಟ್ರಗಳು ಕೂಡ ಸಂಧಿಸುವಂಥ ಒಂದು ಪಾಯಿಂಟ್, ಸಂಧಿಸುವ ಒಂದು ಸ್ಥಳ ಅದು. 20,000 ಅಡಿ ಎತ್ತರದಲ್ಲಿರೋದ್ರಿಂದ ಕಾಲಾಪಾನಿಯಿಂದ ಚೀನಾದ ಮೇಲೆ ನಿಗಾ ಇಡಬಹುದು. ನೋಡಿ, ಈಗ ನಾವು ವಾರ್ ಸ್ಟ್ರಾಟಜಿ ಅಂತ ಮಾತನಾಡಿದಾಗ ಯಾರು ಎತ್ತರದಲ್ಲಿ ಇರ್ತಾರೋ ವಾರ್ ವಿಚಾರದಲ್ಲಿ, ಯುದ್ಧದಲ್ಲಿ ಮೇಲ್ಗಡೆ ಯಾರು ಇರ್ತಾರಲ್ಲ ಅವರಿಗೆ ಈಸಿ ಯುದ್ಧ ಗೆಲ್ಲುವುದು. ಯಾಕೆಂದರೆ ಮೇಲ್ಗಡೆ ತುಂಬ ಎತ್ತರದ ಪ್ರದೇಶದಲ್ಲಿ ಅವ್ರು ಕುಳಿತಾಗ ಸುತ್ತಮುತ್ತ ಏನಿದೆ, ತಮ್ಮ ಕೆಳಭಾಗದಲ್ಲಿ ಏನೇನು ನಡೀತಾ ಇದೆ ಯಾವ ಪ್ರದೇಶಗಳಲ್ಲಿ ಎನ್ನುವುದರ ಬಗ್ಗೆ ನಿಗಾ ಇಡಬಹುದಾಗತ್ತೆ. ಅವರು ಎಲ್ಲಿ ಸೈನಿಕರು ಬರ್ತಾ ಇದ್ದಾರೆ, ಎಲ್ಲಿ ಬಂಕರ್ ನಿರ್ಮಾಣ ಆಗಿದೆ, ಟ್ಯಾಂಕರ್ಗಳ ಮೂವ್ಮೆಂಟ್ ಎಲ್ಲ ಆಗ್ತಾ ಇದೆ, ಯಾರು ಎಲ್ಲೆಲ್ಲಿ ಬಂದು ಅಡಗಿಕೊಂಡು ಕುಳಿತುಕೊಳ್ತಾ ಇದ್ದಾರೆ, ಎಲ್ಲವನ್ನು ಕೂಡ ನಿಗಾ ಮಾಡಬಹುದಾಗತ್ತೆ. ನಿಮಗೆ ಕಾಲಾಪಾನಿ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ china ಮೇಲೆ ನಿಗಾ ಇಡಬಹುದು. ಅಲ್ಲಿ ನೀವೇನಾದರೂ ನಿಮ್ಮ ಪ್ಲೇಸ್ ಕಾಲಾಪಾನಿ ಆಯಿತು ಅಂತ ಹೇಳಿದ್ರೆ ಚೀನಾದ ಚಟುವಟಿಕೆಗಳು ಅವರ ಚಲನವಲನದ ಮೇಲೆ ನಿಗಾ ಇಡಬಹುದಾಗುತ್ತೆ. ಗಡಿ ವಿವಾದವನ್ನು ರಾಷ್ಟ್ರೀಯ ಗುರುತಿನೊಂದಿಗೆ ಇದೀಗ ಜೋಡಿಸಲಾಗ್ತಾ ಇದೆ. ಸಂಸತ್ತಿನ ಅನುಮೋದನೆಯೊಂದಿಗೆ ರಾಜಕೀಯ ನಕ್ಷೆಯಲ್ಲಿ ಈಗಾಗಲೇ ಈ ಪ್ರದೇಶಗಳು ಸೇರಿಕೊಂಡಿವೆ. ಭಾರತ ಮತ್ತು ನೇಪಾಳದ ಮಧ್ಯದಲ್ಲಿ 1850 ಕಿಲೋಮೀಟರ್ ಉದ್ದದ ಗಡಿ ಕೂಡ ಇದೆ. ಹಾಗಾಗಿ ನೇಪಾಳ ಕೂಡ ಭಾರತದ ವಿರುದ್ಧ ಗುಡುಗೋದಕ್ಕೆ ಶುರು ಮಾಡಿದೆ.